ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕ ನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಕಥನಕ್ಕೆ ಸ್ವಾಗತ. ಭಗವಂತನು ಭೂಮಿಯಲ್ಲಿ ಅವತಾರವನ್ನು ತಾಳುವುದಕ್ಕೆ ಹತ್ತು ಹಲವು ಕಾರಣಗಳಿರುತ್ತವೆ. ಹಿಂದಿನ ಅಧ್ಯಾಯದಲ್ಲಿ ನಾರದರು ಇತ್ತ ಶಾಪ, ಆ ಕಾರಣದಿಂದಾಗಿ ಯಾವ ರೂಪದಿಂದ ಶ್ರೀಹರಿಯು ನಾರದರನ್ನು ವಂಚಿಸಿದನೋ ಅದೇ ರಾಜಕುಮಾರನ ರೂಪದಿಂದ ಪೃಥ್ವಿಯಲ್ಲಿ ಶ್ರೀರಾಮಾವತಾರವನ್ನು ಭಗವಂತನು ತಾಳುವಂತೆಯೂ, ಹಾಗೂ ನಾರದರು ಸ್ತ್ರೀಯ ವಿಯೋಗದಿಂದ ದುಃಖವನ್ನು ಅನುಭವಿಸಿದಂತೆ ಶ್ರೀಹರಿಯು ಕೂಡ ರಾಮಾವತಾರದಲ್ಲಿ ಸ್ತ್ರೀ ವಿಯೋಗದಿಂದ ದುಃಖವನ್ನು ಅನುಭವಿಸುವುದಾಗಿಯೂ, ಕೊನೆಗೆ ವಾನರರ ಸಹಾಯದಿಂದ ಯಾವ ವಾನರ ರೂಪದ ಕಾರಣದಿಂದಾಗಿ ನಾರದರು ವಂಚಿಸಲ್ಪಟ್ಟರು ಅದೇ ವಾನರರ ಸಹಾಯದಿಂದ ಶ್ರೀಹರಿಯು ಕೊನೆಗೆ ದುಷ್ಟರನ್ನು ಸಂಹರಿಸಿ ಸೀತಾಮಾತೆಯನ್ನು ಬಿಡಿಸಿಕೊಂಡು ಬರುವಂತಹ ಪ್ರಸಂಗಕ್ಕೂ ಒಳಗಾಗುತ್ತಾನೆ. ಅದೇ ರೀತಿಯಾಗಿ ಶ್ರೀಹರಿಯು ಭುವಿಯಲ್ಲಿ ರಾಮಾವತಾರವನ್ನು ತಾಳಲು ಇನ್ನೂ ಹಲವು ಕಾರಣಗಳಿರುತ್ತವೆ. ಸ್ವತಃ ವಾಮನಾವತಾರದಲ್ಲಿ ಆತನಿಗೆ ಜನ್ಮವಿತ್ತಿದ್ದ ಅದಿತಿ ಕಶ್ಯಪರು ಮುಂದೆ ರಾಮಾವತಾರದಲ್ಲಿ ಕೌಸಲ್ಯ ದಶರಥರಾಗಿ ಜನ್ಮ ತಾಳುತ್ತಾರೆ ಎಂಬುದು ಒಂದು ವೃತ್ತಾಂತವಾದರೆ, ಮತ್ತೊಂದು ವೃತ್ತಾಂತದ ಪ್ರಕಾರ ಮನುವಂಶಿ ಮನುವಾದಂತಹ ಆದಿ ಮನುವಾದಂತಹ ಸ್ವಾಯಂಭುವ ಮನು ಹಾಗೂ ಆತನ ಪತ್ನಿಯಾದ ಶತರೂಪಾದೇವಿ ಅವರಿಬ್ಬರೂ ಕೂಡ ದಶರಥ ಕೌಸಲ್ಯರಾಗಿ ಶ್ರೀರಾಮನಿಗೆ ಜನ್ಮವನ್ನು ನೀಡುವ ಕಥಾವೃತ್ತಾಂತವೂ ಎಲ್ಲಿದೆ. ಎಲೈ ಪಾರ್ವತಿ, ಭಗವಂತನು ಶ್ರೀರಾಮನಾಗಿ ಅವತರಿಸಲು ಮತ್ತೊಂದು ಕಾರಣವೂ ಇದೆ. ಅಜನು, ನಿರ್ಗುಣನು, ನಿರಾಕಾರನು, ಅವ್ಯಕ್ತ ಸಚ್ಚಿದಾನಂದಮಯನಾದ ಪರಬ್ರಹ್ಮನು ಅಯೋಧ್ಯೆಯಲ್ಲಿ ಅವತರಿಸಿದ ವಿಶಿಷ್ಟವಾದ ಕಥೆಯನ್ನು ವಿಸ್ತಾರವಾಗಿ ಹೇಳುವೆನು ಕೇಳು. ಮುನಿವೇಷಧಾರಿಯಾದ ಶ್ರೀರಾಮಚಂದ್ರನು ತಮ್ಮನಾದ ಲಕ್ಷ್ಮಣನೊಂದಿಗೆ ವನದಲ್ಲಿ ಸಂಚರಿಸುತ್ತಿದ್ದುದನ್ನು ನೀನು ಹಿಂದಿನ ಜನ್ಮದಲ್ಲಿ ನೋಡಿದ್ದೆ. ಆತನ ಚರಿತ್ರವನ್ನು ಕಂಡು ಸತಿಯ ಶರೀರದಲ್ಲಿ ನೀನು ಭ್ರಮೆಗೊಳಗಾಗಿದ್ದೆ. ಈಗಲೂ ನಿನ್ನ ಆ ಭ್ರಾಂತಿಯ ನೆರಳು ಅಳಿದಿಲ್ಲ. ಆ ಭ್ರಮೆಯನ್ನು ಹರಿಸುವ ಚರಿತವನ್ನು ಆಲಿಸು. ಆ ಅವತಾರದಲ್ಲಿ ಭಗವಂತನು ಗೈದಿರುವ ಎಲ್ಲ ಲೀಲೆಗಳನ್ನು ನಾನು ನನ್ನ ಬುದ್ಧಿಗೆ ತಿಳಿದಂತೆ ಹೇಳುವೆನು. ಯಾಜ್ಞವಲ್ಕ್ಯರು ಹೇಳುತ್ತಿದ್ದಾರೆ, ಎಲೈ ಭರದ್ವಾಜನೆ, ಶಂಕರನ ಮಾತನ್ನು ಕೇಳಿ ಸಂಕೋಚದಿಂದ ಉಮಾದೇವಿಯು ಒಂದು ಮುಗುಳ್ನಗೆಯನ್ನು ಬೀರಿದಳು. ಅನಂತರ ವೃಷಭಧ್ವಜ ಶಿವನು ಭಗವಂತನ ಅವತಾರದ ಕಾರಣವನ್ನು ವರ್ಣಿಸತೊಡಗಿದನು. ಎಲೈ ಭರದ್ವಾಜ, ನಾನು ಅದೆಲ್ಲವನ್ನು ನಿನಗೆ ಹೇಳುತ್ತೇನೆ, ದತ್ತ ಚಿತ್ತನಾಗಿ ಕೇಳು. ಶ್ರೀರಾಮನ ಕಥೆಯು ಕಲಿಮಲ ಹಾರಿಯು ಮನೋಜ್ಞವೂ ಮಂಗಳಕಾರಿಯೂ ಆಗಿದೆ.
ಆದಿಯಲ್ಲಿ ಈ ಅನುಪಮವಾದ ಮಾನವ ಸೃಷ್ಟಿಯು ಸ್ವಾಯಂಭುವ ಮನು ಹಾಗೂ ಆತನ ಪತ್ನಿ ಶತರೂಪ ಎಂಬ ದಂಪತಿಯಿಂದ ಉಂಟಾಯಿತು. ಆ ದಂಪತಿಗಳ ಸದ್ಧರ್ಮಾಚರಣೆಗಳು ಆದರ್ಶವಾಗಿದ್ದು ವೇದಗಳು ಕೂಡ ಅವನ್ನು ಹಾಡುತ್ತಿದ್ದವು. ಇವರ ಮಗನೇ ಉತ್ತಾನಪಾದ. ಇವನಿಗೆ ಹರಿಭಕ್ತನಾದ ಧ್ರುವನೆಂಬ ಮಗನಿದ್ದನು. ಮನುವಿನ ಕಿರಿಯ ಮಗನೇ ಪ್ರಿಯವ್ರತ. ಇವನನ್ನು ವೇದ ಪುರಾಣಗಳು ಹೊಗಳುತ್ತಿವೆ. ಸ್ವಯಂಭುವ ಮನುವಿನ ಮಗಳು ದೇವಹೂತಿಯು. ಆಕೆ ಕರ್ದಮ ಮುನಿಯ ಪತ್ನಿಯಾದಳು. ಈ ದಂಪತಿಗಳಲ್ಲಿ ಭಗವಾನ್ ಕಪಿಲನು ಉದಯಿಸಿದನು. ಅವನು ಆದಿದೇವನು, ಸಮರ್ಥನು, ದೀನ ದಯಾಳುವೂ ಆಗಿದ್ದನು. ತತ್ವ ವಿಚಾರದಲ್ಲಿ ಅತ್ಯಂತ ನಿಪುಣನಾದ ಭಗವಾನ್ ಕಪಿಲನು ಸಾಂಖ್ಯಶಾಸ್ತ್ರವನ್ನು ವ್ಯಾಖ್ಯಾನ ರೂಪದಿಂದ ಪ್ರಕಟಿಸಿದನು. ಸ್ವಯಂಭುವ ಮನುವು ಬಹಳ ಕಾಲದವರೆಗೆ ಭಗವದಾಜ್ಞಾನುಸಾರವಾಗಿ ಶಾಸ್ತ್ರಿ ನಿಯಮಗಳನ್ನು ಪಾಲಿಸುತ್ತಾ ರಾಜ್ಯವಾಳಿದನು. ಅವನಿಗೆ ಮನೆಯಲ್ಲಿರುವಾಗಲೇ ಮುಪ್ಪು ಅಡರಿತು. ಆದರೂ ವಿಷಯಾಸಕ್ತಿಯಲ್ಲಿ ವೈರಾಗ್ಯ ಉಂಟಾಗಲಿಲ್ಲ. ಹರಿಭಕ್ತಿಯಿಲ್ಲದೆ ಜನ್ಮವು ವ್ಯರ್ಥವಾಗಿ ಹೋಯಿತಲ್ಲ ಎಂದು ತುಂಬಾ ದುಃಖವಾಯಿತು. ಆಗ ಮನುವು ಬಲವಂತವಾಗಿ ರಾಜ್ಯವನ್ನು ತನ್ನ ಮಗನಿಗೆ ಕೊಟ್ಟು ಪತ್ನಿಯಿಂದೊಡಗೂಡಿ ಕಾಡಿಗೆ ಹೋದನು. ಸಾಧಕರಿಗೆ ಸಿದ್ಧಿಯನ್ನು ನೀಡುವ ತೀರ್ಥಗಳಲ್ಲಿ ಅತಿ ಪವಿತ್ರವೂ ಶ್ರೇಷ್ಠವೂ ಆದ ನೈಮಿಷಾರಣ್ಯ ಕ್ಷೇತ್ರವು ಪ್ರಸಿದ್ಧವಾದುದು. ಅಲ್ಲಿ ಮುನಿಗಳ ಸಿದ್ಧರ ಸಮೂಹಗಳು ನೆಲೆಸಿವೆ. ಮನು ಮಹಾರಾಜನು ಹರ್ಷದಿಂದ ಅಲ್ಲಿಗೆ ಹೋದನು. ಧೀರಮತಿಗಳಾದ ಆ ರಾಜರಾಣಿಯರು ದಾರಿಯಲ್ಲಿ ಹೋಗುತ್ತಿದ್ದರೆ ಜ್ಞಾನ ಭಕ್ತಿಗಳೇ ಶರೀರವನ್ನು ಧರಿಸಿಕೊಂಡು ಸಂಚರಿಸುತ್ತಿವೆಯೇನೋ ಎಂಬಂತೆ ಕಾಣುತ್ತಿತ್ತು. ಅವರು ನಡೆಯುತ್ತಾ ನಡೆಯುತ್ತಾ ಗೋಮತಿ ನದಿ ತೀರವನ್ನು ಮುಟ್ಟಿದರು. ಆ ನದಿಯ ನಿರ್ಮಲ ಜಲದಲ್ಲಿ ಸ್ನಾನ ಮಾಡಿ ಪುಳಕಿತರಾದರು. ಅವನು ಧರ್ಮ ಧುರಂಧರ ರಾಜರ್ಷಿ ಎಂದು ತಿಳಿದು ಜ್ಞಾನಿಗಳಾದ ಸಿದ್ಧರು ಮುನಿಗಳು ಅವನನ್ನು ನೋಡಲು ಬಂದರು. ಮುನಿಗಳೊಡಗೂಡಿ ಆ ದಂಪತಿಗಳು ಎಲ್ಲ ತೀರ್ಥಗಳನ್ನು ಸಂದರ್ಶಿಸಿದರು. ಅವರ ಶರೀರಗಳು ಕೃಶವಾಗಿ ಹೋಗಿದ್ದವು. ಅವರು ಮುನಿಗಳಂತೆ ಜಟಾವಲ್ಕಲಗಳನ್ನು ಧರಿಸಿ ಸಂತ ಸಮಾಜದಲ್ಲಿ ದಿನವೂ ಪುರಾಣ ಶ್ರವಣ ಮಾಡುತ್ತಿದ್ದರು. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರರಾಜವಾದ ದ್ವಾದಶಾಕ್ಷರಿ ಮಂತ್ರವನ್ನು ಭಕ್ತಿಯಿಂದ ಅವರು ಜಪಿಸುತ್ತಿದ್ದರು. ಭಗವಾನ್ ಶ್ರೀ ವಾಸುದೇವನ ಚರಣ ಕಮಲಗಳಲ್ಲಿ ಆ ದಂಪತಿಗಳ ಮನಸ್ಸು ಸಂಲಗ್ನವಾಗಿತ್ತು. ಅವರು ಕಂದ ಮೂಲ ಫಲಗಳನ್ನು ಮಾತ್ರ ಭುಂಜಿಸಿ ಸಚ್ಚಿದಾನಂದ ಸ್ವರೂಪನಾದ ಪರಬ್ರಹ್ಮನನ್ನು ಸ್ಮರಿಸುತ್ತಿದ್ದರು. ಅನಂತರ ಅವರು ಶ್ರೀಹರಿಯ ಕುರಿತು ತಪಸ್ಸು ಮಾಡತೊಡಗಿದರು. ಕೊನೆಗೆ ಕಂದ ಮೂಲ ಫಲಗಳನ್ನು ತೊರೆದು ಬರಿಯ ನೀರನ್ನು ಸೇವಿಸತೊಡಗಿದರು. ಅವರು ನಿರಂತರ ಪ್ರಭುದರ್ಶನಾಭಿಲಾಷೆಯಿಂದ ತತ್ವವೇತ್ತರಾದ ಬ್ರಹ್ಮಜ್ಞಾನಿಗಳು ಸದಾ ಚಿಂತಿಸುತ್ತಿರುವ ನಿರ್ಗುಣನು, ಅಖಂಡನು, ಅನಂತನು, ಅನಾದಿಯೂ ಆದ ಆ ಪ್ರಭುವನ್ನು ಯಾವಾಗ ನೋಡುವೆವೋ ಎಂದು ತಳಮಳಿಸುತ್ತಿದ್ದರು. ನೇತಿ ನೇತಿ ಎಂದು ವೇದಗಳು ನಿರೂಪಿಸುತ್ತಿರುವ ಆನಂದ ಸ್ವರೂಪಿಯು, ಉಪಾಧಿರಹಿತನು, ಅನುಪಮನು, ಅವನ ಅಂಶದಿಂದ ಅನೇಕ ಬ್ರಹ್ಮ, ವಿಷ್ಣು, ಶಿವ ಮೊದಲಾದವರು ಯಾರ ಅಂಶದಿಂದ ಪ್ರಕಟರಾಗುತ್ತಾರೋ ಅಂತಹ ಮಹಾನ್ ಪ್ರಭುವೂ ಕೂಡ ತನ್ನ ಭಕ್ತರ ವಶದಲ್ಲಿದ್ದಾನೆ. ತನ್ನ ಭಕ್ತರಿಗಾಗಿ ದಿವ್ಯ ಲೀಲಾ ಶರೀರವನ್ನು ಧರಿಸುತ್ತಾನೆ ಎಂದು ವೇದಗಳು ಕೊಂಡಾಡುವ ವಾಣಿಯು ಸತ್ಯವಾದರೆ ನಮ್ಮ ಅಭಿಲಾಷೆಯು ಖಂಡಿತ ಪೂರೈಸುವುದು. ಈ ರೀತಿ ಭಾವಿಸುತ್ತಾ ಕೇವಲ ನೀರಿನ ಆಹಾರದಿಂದಲೇ ತಪಸ್ಸನ್ನಾಚರಿಸುತ್ತಾ 6,000 ವರ್ಷಗಳು ಕಳೆದು ಹೋದವು. ಅನಂತರ 7,000 ವರ್ಷಗಳನ್ನು ಗಾಳಿಯನ್ನು ಮಾತ್ರ ಸೇವಿಸುತ್ತಾ ಕಳೆದರು. ಬಳಿಕ ಅವರು ಗಾಳಿಯನ್ನೂ ಸೇವಿಸದೆ 10,000 ವರ್ಷಗಳನ್ನು ಕಳೆದರು. ಇಬ್ಬರು ಒಂಟಿ ಕಾಲಿನಲ್ಲಿ ನಿಂತು ತಪಸ್ಸು ಮಾಡಿದರು. ಅನಂತರ ಅಪಾರವಾದ ತಪವನ್ನು ಕಂಡು, ಅವರ ಅಪಾರವಾದ ತಪಸ್ಸನ್ನು ಕಂಡು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅನೇಕ ಸಲ ಮನುವಿನ ಬಳಿಗೆ ಬಂದರು. ಅವರು ರಾಜನ ಮುಂದೆ ಅನೇಕ ಪ್ರಲೋಭನೆಗಳನ್ನು ಒಡ್ಡಿದರು. ಏನಾದರೂ ವರವನ್ನು ಕೇಳು ಎಂದು ಹೇಳಿದರು. ಆದರೆ ಪರಮಧೈರ್ಯವಂತರಾದ ಆ ರಾಜದಂಪತಿಗಳು ಯಾವುದಕ್ಕೂ ಜಗ್ಗಲಿಲ್ಲ. ಅವರ ಶರೀರಗಳು ಅಸ್ಥಿ ಪಂಜರಗಳಾದವು. ಆದರೂ ಅವರ ಮನಸ್ಸಿನಲ್ಲಿ ಎಳ್ಳಷ್ಟು ನೋವಿರಲಿಲ್ಲ. ಸರ್ವಜ್ಞನಾದ ಪ್ರಭುವು ಅನನ್ಯ ಶರಣಾದ ತಾಪಸ ರಾಜರಾಣಿಯರು ತನ್ನ ದಾಸರೆಂದು ತಿಳಿದನು. ಆಗ ಆಕಾಶದಿಂದ ವರವನ್ನು ಬೇಡಿರಿ ಎಂಬ ಅಮೃತ ತುಲ್ಯವಾದ ವಾಣಿಯು ಕೇಳಿಬಂತು. ಮೃತ ಸಂಜೀವಿನಿಯಂತಹ ಆ ಸುಂದರ ವಾಣಿಯು ಕರ್ಣ ಕುಹರಗಳ ಮೂಲಕ ಹೃದಯವನ್ನು ಮುಟ್ಟಿದಾಗ ಕೂಡಲೇ ಅವರ ಶರೀರಗಳು ಈಗ ತಾನೇ ಅರಮನೆಯಿಂದ ಕಾಡಿಗೆ ಬಂದಿದ್ದಾರೋ ಎನ್ನುವಂತೆ ಹೃಷ್ಟ ಪುಷ್ಟವಾಗಿ ಮೈತುಂಬಿಕೊಂಡಿತು. ಕರ್ಣಾಮೃತವಾಗಿದ್ದ ಆ ಆಕಾಶವಾಣಿಯನ್ನು ಕೇಳಿದೊಡನೆಯೇ ಅವರ ಶರೀರ ಪುಳಕಿತವಾಯಿತು, ಖುಲ್ಲವಾಯಿತು. ಅವರ ಹೃದಯದಲ್ಲಿ ಪ್ರೇಮವು ಹಿಡಿಸದಾಯಿತು. ಆಗ ಆ ದಂಪತಿಗಳು ಸಾಷ್ಟಾಂಗ ನಮಸ್ಕಾರ ಮಾಡಿ ಇಂತೆಂದರು: ಎಲೈ ಪ್ರಭುವೇ, ನೀನು ನಿನ್ನ ಸೇವಕರಿಗೆ ಕಾಮಧೇನು, ಕಲ್ಪವೃಕ್ಷವಿದ್ದಂತೆ. ನಿನ್ನ ಚರಣ ರಜಕ್ಕೆ ಹರಿಹರ ಬ್ರಹ್ಮರು ವಂದಿಸುತ್ತಾರೆ. ಸೇವಿಸುವವರಿಗೆ ನೀನು ಸುಲಭನು, ಸುಖಪ್ರದನು, ಶರಣಾಗತ ವತ್ಸಲನು, ಈ ಚರಾಚರ ಸೃಷ್ಟಿಗೆ ಒಡೆಯನು ಆಗಿರುವೆ. ಹೇ ಅನಾಥನಾಥ, ನಮ್ಮ ಮೇಲೆ ನಿನಗೆ ಪ್ರೀತಿ ಇರುವುದಾದರೆ ಪ್ರಸನ್ನನಾಗಿ ಶಿವನ ಹೃದಯದಲ್ಲಿ ಹೇಗೆ ನಿರಂತರವಾಗಿ ವಾಸವಾಗಿರುವೆಯೋ, ಮುನಿಗಳು ಯಾವುದರ ಪ್ರಾಪ್ತಿಗಾಗಿ ಪ್ರೀತಿಯಿಂದ ಯತ್ನಿಸುತ್ತಿರುವರು, ಕಾಕಭುಷುಂಡಿಯ ಮನೋರೂಪಿ ಮಾನಸ ಸರೋವರದಲ್ಲಿ ವಿಹರಿಸುತ್ತಿರುವ ಹಂಸನು, ವೇದಗಳು ಸಗುಣನೆಂದು ನಿರ್ಗುಣನೆಂದು ಯಾರನ್ನು ಕೊಂಡಾಡುತ್ತವೋ ಅಂತಹ ನಿನ್ನ ರೂಪವನ್ನು ಕಣ್ತುಂಬಾ ನೋಡುವಾಸೆ.
ಎಲೈ ಶರಣಾಗತರ ದುಃಖಗಳನ್ನು ಕಳೆಯುವವನೇ, ನಮಗೆ ವರವನ್ನು ಕರುಣಿಸು. ರಾಜ ದಂಪತಿಗಳ ಮೃದುಲವು ವಿನಯಪೂರ್ವಕವೂ ಹಾಗೂ ಪ್ರೇಮಾರ್ದ್ರವಾದ ಮಾತುಗಳಿಂದ ಭಗವಂತನು ಸಂತುಷ್ಟನಾದನು. ಆಗಲೇ ಭಕ್ತ ವತ್ಸಲನು, ಕೃಪಾಳುವು ವಿಶ್ವವ್ಯಾಪಿಯೂ ಆದ ಸರ್ವ ಸಮರ್ಥ ಭಗವಂತನು ಅವರಿಗೆ ಪ್ರತ್ಯಕ್ಷನಾದನು. ನೀಲ ಕಮಲದಂತೆ ಕೋಮಲವು, ನೀಲಮಣಿಯಂತೆ ದೇದೀಪ್ಯಮಾನವು, ನೀಲ ಮೇಘದಂತೆ ಸರಸವು ಪ್ರಕಾಶಮಯವೂ ಆದ ಪರಮಾತ್ಮನ ಆ ನೀಲ ದೇಹ ಶೋಭೆಯನ್ನು ನೋಡಿ ಕೋಟಿ ಮನ್ಮಥರು ಕೂಡ ಲಜ್ಜಿತರಾದರು. ಆತನ ಮುಖವು ಶರಶ್ಚಂದ್ರನಂತೆ ಚೆಲುವಿನ ಮೇರೆಯಾಗಿತ್ತು. ಕಪೋಲ ಹಾಗೂ ಗಲ್ಲವು ಅತ್ಯಂತ ಸುಂದರವಾಗಿತ್ತು. ಕೊರಳು ತ್ರಿರೇಖೆಗಳಿಂದ ಕೂಡಿದ್ದು ಶಂಖದಂತೆ ಇತ್ತು. ಅರುಣ ವರ್ಣದ ಅಧರಗಳು, ಹಲ್ಲು ಹಾಗೂ ಮೂಗು ವಿಶೇಷವಾಗಿ ಅಂದವಾಗಿದ್ದವು. ಪ್ರಭುವಿನ ಮಂದಹಾಸವು ಚಂದ್ರ ಕಿರಣಗಳನ್ನು ಏಳಿಸುವಂತಿತ್ತು. ಕಣ್ಣುಗಳ ಕಾಂತಿಯು ಆಗತಾನೇ ಅರಳಿದ ತಾವರೆಯಂತೆ ಇತ್ತು. ಆಕರ್ಷಣೀಯವಾದ ಅವನ ಕುಡಿನೋಟವು ಮನೋಹರವಾಗಿದ್ದು ಮನಸ್ಸಿಗೆ ಅತ್ಯಂತ ಹಿತವಾಗಿತ್ತು. ಬಾಗಿದ ಹುಬ್ಬುಗಳು ಕಾಮನ ಬಿಲ್ಲನ್ನು ನಾಚಿಸುವಂತಿತ್ತು. ಲಲಾಟದಲ್ಲಿ ಪ್ರಕಾಶಮಯ ಕಸ್ತೂರಿ ತಿಲಕವು ಶೋಭಿಸುತ್ತಿತ್ತು. ಕಿವಿಗಳಲ್ಲಿ ಮಕರಾಕೃತಿಯ ಹೊಳೆಯುವ ಕುಂಡಲಗಳಿದ್ದು ತಲೆಯ ಮೇಲೆ ಕಿರೀಟವು ಕಂಗೊಳಿಸುತ್ತಿತ್ತು. ದುಂಬಿಗಳಂತೆ ಮುಂಗುರುಳುಗಳು ಹಾರಾಡುತ್ತಿದ್ದವು. ವಕ್ಷದಲ್ಲಿ ಶ್ರೀವತ್ಸ, ಸುಂದರ ವನಮಾಲೆ, ರತ್ನ ಖಚಿತ ಹಾರಗಳು, ರತ್ನಾಭರಣಗಳು ಶೋಭಿಸುತ್ತಿದ್ದವು. ಸಿಂಹ ಸ್ಕಂಧದಂತಿದ್ದ ಹೆಗಲಿನಿಂದ ಸುಂದರ ಜನಿವಾರ ಇಳಿಬಿದ್ದು ಶೋಭಿಸುತ್ತಿತ್ತು. ಗಜಶುಂಡದಂತೆ ಭುಜಗಳಿದ್ದು ಭುಜಕೀರ್ತಿ ಅಂಗದಾದಿ ಆಭೂಷಣಗಳಿಂದ ಅಲಂಕೃತವಾಗಿದ್ದವು. ಬೆನ್ನಿಗೆ ಬಿಗಿದ ಬತ್ತಳಿಕೆಯು, ಕೈಯಲ್ಲಿ ಧನುಸ್ಸು ಶೋಭಿಸುತ್ತಿತ್ತು. ಮಿಸುನಿಯಂತೆ ಮೆರುಗುತ್ತಿದ್ದ ಪೀತಾಂಬರವು ವಿದ್ಯುತ್ ಕಾಂತಿಯನ್ನು ಧಿಕ್ಕರಿಸುವಂತಿತ್ತು. ಉದರದ ಮೇಲೆ ಚೆಲುವಾದ ತ್ರಿವಳಿಗಳಿದ್ದು ನಾಭಿಯು ಯಮುನಾ ನದಿಯ ಸುಳಿಯ ಚೆಲುವನ್ನೇ ಅಪಹರಿಸಿದಂತಿತ್ತು. ಮುನಿಗಳ ಮನ ಮಧುಕರಗಳು ಸರ್ವದಾ ನೆಲೆಸಿರುವ ಭಗವಂತನ ಚರಣ ಕಮಲಗಳು ವರ್ಣಿಸಲು ಅಸದಳವಾಗಿತ್ತು. ಭಗವಂತನ ಎಡಭಾಗದಲ್ಲಿ ಸದಾ ಅನುಕೂಲಳಾಗಿರುವ ಸೌಂದರ್ಯ ರಾಶಿಯಾದ ಜಗನ್ಮಾತೆ ಆದಿಶಕ್ತಿಯಾದ ಸೀತಾದೇವಿಯು ಕಂಗೊಳಿಸುತ್ತಿದ್ದಳು. ಆ ಸೀತಾಮಾತೆಯ ಅಂಶದಿಂದಲೇ ಅಗಣಿತ ಗುಣಗಣಿಯರಾದ ಉಮಾ, ರಮಾ, ಬ್ರಹ್ಮಾಣಿಯರು ಉದ್ಭವಿಸುತ್ತಾರೆ. ತನ್ನ ಭ್ರುಕುಟಿ ವಿಲಾಸದಿಂದಲೇ ಜಗತ್ತನ್ನು ಸೃಷ್ಟಿಸುವ ಆ ಭಗವಂತನ ಸ್ವರೂಪ ಶಕ್ತಿಯಾದ ಸೀತಾದೇವಿಯು ಶ್ರೀರಾಮಚಂದ್ರನ ವಾಮಭಾಗದಲ್ಲಿ ವಿರಾಜಿಸುತ್ತಿದ್ದಳು. ಶೋಭಾ ಸಮುದ್ರನಾದ ಶ್ರೀಹರಿಯ ರೂಪವನ್ನು ದರ್ಶಿಸಿದ ಮನು, ಶತರೂಪ ಇವರ ನೇತ್ರ ಪಟಲಗಳು ಸ್ತಬ್ಧವಾದವು. ಆ ಅನುಪಮ ರೂಪವನ್ನು ಅವರು ಆದರದಿಂದ ನೋಡುತ್ತಿದ್ದರು. ಎಷ್ಟೇ ನೋಡಿದರೂ ಕಣ್ಣುಗಳು ತೃಪ್ತಿಯಾಗಲೊಲ್ಲದು.
ಅತೀವವಾದ ಹರ್ಷ ಪರವಶದಿಂದ ಅವರಿಗೆ ಶರೀರ ಸ್ಮೃತಿಯೂ ಕೂಡ ಇಲ್ಲದಂತಾಯಿತು. ಬಳಿಕ ಅವರು ತಮ್ಮ ಕೈಗಳಿಂದ ಭಗವಂತನ ಚರಣಕಮಲಗಳನ್ನು ಹಿಡಿದುಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಕರುಣಾಮಯನಾದ ಶ್ರೀಹರಿಯು ತನ್ನ ಕರಕಮಲಗಳಿಂದ ಅವರ ತಲೆಯನ್ನು ನೇವರಿಸಿ ಅವರನ್ನು ಮೇಲಕ್ಕೆತ್ತಿದನು. ಅನಂತರ ಕೃಪಾನಿಧಿಯಾದ ಶ್ರೀಹರಿಯು ಹೇಳಿದನು, ನಾನು ನಿಮ್ಮ ಮೇಲೆ ಅತ್ಯಂತ ಪ್ರಸನ್ನನಾಗಿರುವೆ. ನೀವು ಬಯಸಿದ ವರವನ್ನು ಕೊಡುವೆನು. ನನ್ನನ್ನು ಮಹಾದಾನಿ ಎಂದು ತಿಳಿದು ಕೇಳಿಕೊಳ್ಳಿ. ಪ್ರಭು ವಚನವನ್ನು ಕೇಳಿ ಆ ದಂಪತಿಗಳು ಕೈಜೋಡಿಸಿಕೊಂಡು ಧೈರ್ಯವನ್ನು ತಂದುಕೊಂಡು ಮೃದುವಾಣಿಯಲ್ಲಿ ಹೇಳಿದರು, ಸ್ವಾಮಿ, ನಿನ್ನ ಪಾದಪದ್ಮಗಳನ್ನು ಕಂಡೊಡನೆ ನಮ್ಮ ಎಲ್ಲ ಕಾಮನೆಗಳು ಪೂರ್ಣಗೊಂಡವು. ಆದರೂ ಮನಸ್ಸಿನಲ್ಲಿ ಒಂದು ಲಾಲಸೆಯಿದೆ. ಅದು ಈಡೇರುವುದು ಸಹಜವೂ ಆಗಿದೆ, ಕಠಿಣವೂ ಆಗಿದೆ. ಆದ್ದರಿಂದ ಅದನ್ನು ಹೇಳಲಾಗುವುದಿಲ್ಲ. ಸ್ವಾಮಿ, ನಿನಗಂತೂ ಅದನ್ನು ಈಡೇರಿಸುವುದು ಅತ್ಯಂತ ಸುಲಭ. ಆದರೆ ನನಗೆ ದಾಕ್ಷಿಣ್ಯದಿಂದಾಗಿ ಅದು ಬಹಳ ಕಠಿಣವಾಗಿ ತೋರುತ್ತದೆ. ದರಿದ್ರನು ಕಲ್ಪತರುವನ್ನು ಪಡೆದರೂ ಹೆಚ್ಚು ದ್ರವ್ಯವನ್ನು ಕೇಳಲು ಸಂಕೋಚ ಪಡುತ್ತಾನೆ, ಏಕೆಂದರೆ ಅವನು ಅದರ ಪ್ರಭಾವವನ್ನು ಅರಿಯನು. ಹಾಗೆಯೇ ನನ್ನ ಹೃದಯವು ಸಂಕೋಚ ಪಡುತ್ತದೆ. ಒಡೆಯ, ನೀನು ಅಂತರ್ಯಾಮಿಯಾಗಿರುವೆ. ನನ್ನ ಕೋರಿಕೆಯನ್ನು ನೀನು ಬಲ್ಲೆ. ಆದ್ದರಿಂದ ನಮ್ಮ ಮನೋರಥವನ್ನು ಈಡೇರಿಸು. ಆಗ ಭಗವಂತನು ಹೇಳುತ್ತಾನೆ, ರಾಜನೇ, ಸಂಕೋಚವನ್ನು ಬಿಟ್ಟು ಏನು ಬೇಕಾದರೂ ಕೇಳಿಕೊ. ನಿನಗೆ ಕೊಡಲಾರದ ವಸ್ತು ನನ್ನ ಬಳಿ ಏನಿದೆ? ರಾಜನು ಕೇಳುತ್ತಾನೆ, ಓ ದಾತೃ ಶಿರೋಮಣಿಯೇ, ಹೇ ಕೃಪಾನಿಧಾನ ಸ್ವಾಮಿ, ನನ್ನ ಮನಸ್ಸಿನಲ್ಲಿರುವುದನ್ನು ಸತ್ಯವಾಗಿ ಹೇಳುತ್ತೇನೆ. ನಾನು ನಿನ್ನಂತಹ ಪುತ್ರನನ್ನು ಬಯಸುತ್ತೇನೆ. ಪ್ರಭುವಿನೊಡನೆ ಮುಚ್ಚುಮರೆ ಏಕೆ? ಅರಸನ ಪ್ರೀತಿಯನ್ನು ಕಂಡು ಆತನ ಅನರ್ಘ್ಯ ವಚನವನ್ನು ಕೇಳಿ ದಯಾನಿಧಿಯಾದ ಭಗವಂತನು ಹಾಗೆಯೇ ಆಗಲಿ ಎಂದು ನುಡಿದನು. ರಾಜನೇ, ನನ್ನಂಥವನನ್ನು ಹುಡುಕಲು ಎಲ್ಲಿಗೆ ಹೋಗಲಿ? ಏಕೆಂದರೆ ನನ್ನಂತಹವನು ಇರುವುದು ನಾನು ಒಬ್ಬನೇ, ಬೇರೆ ಯಾರೂ ಇಲ್ಲ. ಆದ್ದರಿಂದ ನಾನೇ ಸ್ವತಃ ನಿನ್ನ ಮಗನಾಗಿ ಜನಿಸುತ್ತೇನೆ. ಕೈ ಜೋಡಿಸಿಕೊಂಡು ನಮಸ್ಕರಿಸುತ್ತಿದ್ದ ಶತರೂಪಾದೇವಿಯನ್ನು ಕಂಡು ಭಗವಂತನು ಹೇಳುತ್ತಾನೆ, ಹೇ ದೇವಿ, ನಿನಗೆ ಏನು ಬಯಕೆ ಇದೆ? ಬೇಕಾದ ವರವನ್ನು ಕೇಳಿಕೊ. ಆಕೆ ಹೇಳುತ್ತಾಳೆ, ಕೃಪಾಳುವಾದ ಪ್ರಭುವೇ, ಚತುರರಾದ ರಾಜರು ಕೇಳಿದ ವರವೇ ನನಗೂ ಇಷ್ಟವಾದುದು. ಆದರೆ ಎಲೈ ಸ್ವಾಮಿ, ನನ್ನ ಮಾತು ದಾಷ್ಟ್ಯವಾದೀತೋ ಏನು? ಭಕ್ತ ಬಂಧುವಾದ ನಿನಗೆ ಆ ದಾಷ್ಟ್ಯವು ಇಷ್ಟವಾದೀತೋ ಏನು? ನೀನು ಬ್ರಹ್ಮಾದಿಗಳಿಗೆ ತಂದೆಯು, ಜಗತ್ತಿಗೆ ಒಡೆಯನು, ಸರ್ವಾಂತರ್ಯಾಮಿಯು, ಪರಬ್ರಹ್ಮನೂ ಆಗಿರುವೆ. ಇಂತಹ ನಿನ್ನ ಪ್ರಭಾವವನ್ನು ನೋಡಿ ನನಗೆ ಸಂಕೋಚವಾಗುತ್ತದೆ. ಆದರೂ ನೀನು ಹೇಳಿದುದೇ ಸತ್ಯವು.
ನಿನ್ನ ಪರಮಭಕ್ತರು ಯಾವ ಅಲೌಕಿಕ ದಿವ್ಯ ಸುಖವನ್ನು ಅನುಭವಿಸುತ್ತಿರುವರೋ, ಪರಮಗತಿಯನ್ನು ಪಡೆಯುತ್ತಿರುವರೋ, ಅದೇ ದಿವ್ಯಾನಂದವನ್ನು ಪರಮಗತಿಯನ್ನು ನಿನ್ನ ಪಾದಪದ್ಮಗಳಲ್ಲಿ ಭಕ್ತಿ ವಿಶ್ವಾಸವನ್ನು ವಿವೇಕವನ್ನು ವಿಶಿಷ್ಟವಾದ ಜೀವನವನ್ನು ನಮಗೆ ದಯಮಾಡಿ ಕರುಣಿಸು. ರಾಣಿಯ ಕೋಮಲವೂ ಗೂಢವೂ ಮನೋಹರವೂ ಶ್ರೇಷ್ಠವೂ ಆದ ಮಾತುಗಳನ್ನು ಕೇಳಿ ಕೃಪಾಸಿಂಧು ಭಗವಂತನು ಮೃದುವಾದ ವಚನವನ್ನು ನುಡಿದನು. ನಿನ್ನ ಮನಸ್ಸಿನ ಇಚ್ಛೆಗಳೆಲ್ಲವನ್ನೂ ನಾನು ಈಡೇರಿಸುವೆನು, ಇದರಲ್ಲಿ ಸಂದೇಹವೇ ಇಲ್ಲ. ತಾಯೇ, ನನ್ನ ಕೃಪೆಯಿಂದ ನಿನ್ನ ಅಲೌಕಿಕ ಜ್ಞಾನವು ಎಂದೂ ನಾಶವಾಗದು. ಆಗ ಪುನಃ ಮನುವು ಭಗವಂತನ ಚರಣಗಳಲ್ಲಿ ವಂದಿಸಿ ಹೇಳಿದನು, ಪ್ರಭು, ನನ್ನದು ಮತ್ತೊಂದು ಬಿನ್ನಪವು. ನನ್ನನ್ನು ಯಾರಾದರೂ ಪರಮಮೂರ್ಖನೆಂದು ಬೇಕಾದರೆ ಭಾವಿಸಲಿ. ನಿನ್ನ ಚರಣಗಳಲ್ಲಿ ನನಗಿರುವ ಪ್ರೇಮವು ಮಗನ ಮೇಲೆ ತಂದೆಗೆ ಪ್ರೀತಿ ಇರುವಂತೆಯೇ ಇರಲಿ. ಇದೇ ನನ್ನ ಬಯಕೆಯು. ಮಣಿಯಿಲ್ಲದ ಹಾವು ನೀರಿಲ್ಲದೆ ಮೀನು ಹೇಗೆ ಇರಲಾರದು, ಹಾಗೆಯೇ ನೀನಿಲ್ಲದೆ ನಾನು ಇರಲಾರನು. ನನ್ನ ಜೀವನವು ನಿನಗೆ ಅಧೀನವಾಗಿರಲಿ. ಹೀಗೆ ವರವನ್ನು ಕೇಳಿ ಮನುವು ಭಗವಂತನ ಚರಣಗಳನ್ನು ಹಿಡಿದುಕೊಂಡಿದ್ದನು. ಆಗ ದಯಾನಿಧಿಯಾದ ಭಗವಂತನು, ಹಾಗೆಯೇ ಆಗಲಿ, ಈಗ ನೀವು ನನ್ನ ಆಜ್ಞೆಯನ್ನು ಮನ್ನಿಸಿ ದೇವೇಂದ್ರನ ರಾಜಧಾನಿಯಾದ ಅಮರಾವತಿಯಲ್ಲಿ ಹೋಗಿ ವಾಸಿಸಿರಿ ಎಂದು ಅಪ್ಪಣೆಯಿತ್ತನು. ಅಯ್ಯ, ಕೆಲಕಾಲ ಸ್ವರ್ಗದಲ್ಲಿ ಬಹುವಿಧವಾದ ಭೋಗಗಳನ್ನು ಭೋಗಿಸಿ ಮತ್ತೆ ನೀನು ಅಯೋಧ್ಯೆಯ ರಾಜನಾಗುವೆ. ಆಗ ನಾನು ನಿನ್ನ ಮಗನಾಗುವೆನು. ಇಚ್ಛಾ ನಿರ್ಮಿತ ಮನುಷ್ಯ ರೂಪವನ್ನು ಧರಿಸಿ ನಾನು ನಿನ್ನ ಮನೆಯಲ್ಲಿ ಮೈದೋರುತ್ತೇನೆ. ಅಯ್ಯ, ನಾನು ನನ್ನ ಅಂಶಗಳ ಸಹಿತ ಮಾನವ ದೇಹವನ್ನು ಧರಿಸಿ ಭಕ್ತರಿಗೆ ಸುಖವನ್ನುಂಟು ಮಾಡುವ ಲೀಲೆಗಳನ್ನು ಮಾಡುವೆನು. ಈ ಚರಿತಗಳನ್ನು ಭಾಗ್ಯಶಾಲಿಗಳಾದ ಜನರು ಆದರದಿಂದ ಆಲಿಸಿ ಮಮತೆ ಮದಗಳನ್ನು ತೊರೆದು ಭವಸಾಗರವನ್ನು ದಾಟುತ್ತಾರೆ. ಜಗದುತ್ಪತ್ತಿಗೆ ಕಾರಣಳಾದ ಆದಿಶಕ್ತಿಯಾದ ನನ್ನ ಸ್ವರೂಪಭೂತಳಾದ ಮಾಯೆಯು ಕೂಡ ನನ್ನೊಂದಿಗೆ ಅವತರಿಸುವಳು. ಈ ರೀತಿ ನಾನು ನಿಮ್ಮ ಅಭಿಲಾಷೆಯನ್ನು ಈಡೇರಿಸುತ್ತೇನೆ. ನನ್ನ ಪ್ರತಿಜ್ಞೆಯು ತ್ರಿವಾರವೂ ಸತ್ಯವಾದುದು ಎಂದು ಪುನಃ ಪುನಃ ಹೇಳುತ್ತಾ ದಯಾನಿಧಿಯಾದ ಭಗವಂತನು ಅಂತರ್ಧಾನನಾದನು. ಆ ರಾಜ ದಂಪತಿಗಳು ಕೃಪಾಳುವಾದ ಭಗವಂತನನ್ನು ತಮ್ಮ ಹೃದಯದಲ್ಲಿ ಧ್ಯಾನಿಸುತ್ತಾ ಕೆಲಕಾಲ ಅಲ್ಲಿ ಆಶ್ರಮದಲ್ಲಿ ಉಳಿದರು. ಕಾಲಾಂತರದಲ್ಲಿ ಸಹಜವಾಗಿ ಅನಾಯಾಸವಾಗಿ ದೇಹತ್ಯಾಗವನ್ನು ಮಾಡಿ ಅಮರಾವತಿಗೆ ತೆರಳಿ ಅಲ್ಲಿ ವಾಸಿಸಿದರು. ಯಾಜ್ಞವಲ್ಕ್ಯರು ಹೇಳುತ್ತಾರೆ, ಭರದ್ವಾಜನೆ, ಈ ಪವಿತ್ರ ಇತಿಹಾಸವನ್ನು ಶಿವನು ಪಾರ್ವತಿಗೆ ಹೇಳಿದನು. ಶ್ರೀರಾಮನ ಅವತಾರಕ್ಕೆ ಇನ್ನೊಂದು ಕಾರಣವೂ ಇದೆ, ಅದನ್ನು ಕೇಳುವವನಾಗು. ಈ ರೀತಿಯಾಗಿ ಶ್ರೀರಾಮನು ಭುವಿಯಲ್ಲಿ ಅವತಾರವನ್ನೆತ್ತಲು ಹಲವು ಕಾರಣಗಳಿದ್ದು ಒಂದರ ನಂತರ ಒಂದರಂತೆ ಯಾಜ್ಞವಲ್ಕ್ಯರು ಭರದ್ವಾಜರಿಗೆ ಹೇಳುತ್ತಿರುವರು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.